ಫ್ರೆಂಡ್ಸ್ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Cubase 5 ಸಾಫ್ಟ್ವೇರ್ನ ಯಾವಾಗ ಇನ್ಸ್ಟಾಲೇಷನ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು, ನಾನು ಪೆನ್ಡ್ರೈವ್ನ ಹಾಕ್ಕೊತೀನಿ. ಪೆನ್ಡ್ರೈವ್ ಹಾಕೊಂಡ ನಂತರ ಏನು ಮಾಡಬೇಕು, ಸೆಟ್ಟಿಂಗ್ ಯಾವೆಲ್ಲ
ಯಾವೆಲ್ಲ ಸೆಟ್ಟಿಂಗ್ ಇರ್ತದ ಎಲ್ಲ ನೋಡ್ಕೊರಿ. ಹೆಂಗೆ ಎಲ್ಲ A to Z ತಿಳಿಸ್ಕೊಡ್.
ಪೆನ್ಡ್ರೈವ್ನ ಹಾಕ್ಕೊಂಡಿದ್ದೀನಿ ನೋಡ್ಬೋದು. This PC ಮೇಲೆ ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೋಡ್ಬೋದು, ಓಪನ್ ಆದ ನಂತರ ಇಲ್ಲಿ Cubase 5 ಅಂತ ಇದೆ ನೋಡಿ. Cubase 5 ಅಲ್ಲಿ ಇದು ಈ ಸೆಟಪ್ ಫೈಲ್ ಅನ್ನೋದಿದೆ. ಇದನ್ನು ರೈಟ್ ಕ್ಲಿಕ್ ಮಾಡಿ. ರೈಟ್ ಕ್ಲಿಕ್ ಮಾಡಿದ ನಂತರ ಸಾರಿ ಇಲ್ಲ ಡಬಲ್ ಕ್ಲಿಕ್ ಮಾಡಿ ಇಲ್ಲಿ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ನಂತರ ನೋಡ್ಬೋದು ತಾನೇ ಇನ್ಸ್ಟಾಲೇಷನ್ ಆಗುತ್ತೆ. ತುಂಬ ಸುಲಭವಾಗಿದೆ, ನೋಡ್ಬೋದು ಇನ್ಸ್ಟಾಲ್ ಆಗ್ತಾ ಇದೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ಮತ್ತು ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಎಸ್ ಅಂತ ಕೊಡಿ. ನೆಕ್ಸ್ಟು ನೆಕ್ಸ್ಟು ನೋಡ್ಬೋದು ಸ್ನೇಹಿತರೆ, ತುಂಬ ಈಸಿಯಾಗಿಯೇ ಇನ್ಸ್ಟಾಲ್ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಈ ರೀತಿ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇವಾಗ ಇನ್ಸ್ಟಾಲನ್ನ ಆಗ್ತಾ ಇದೆ ನೋಡ್ಬೋದು. ಮತ್ತೆ ಓಕೆ ಕೊಡಿ. ಓಕೆ ಕೊಟ್ಟ ನಂತರ ತಾನೇ ಇನ್ಸ್ಟಾಲ್ ಆಗುತ್ತೆ. ಏನು ಕ್ಲಿಕ್ ಮಾಡೋಕೆ ಹೋಗಬೇಡಿ. ನೋಡ್ಬೋದು, ಇದನ್ನು ಕ್ಲೋಸ್ ಮಾಡ್ಕೊಂಡು ಇನ್ಸ್ಟಾಲ್ ಮತ್ತು terms and condition install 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 ಮತ್ತು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಇನ್ಸ್ಟಾಲ್ ಆಗ್ತಾ ಇದೆ. ನೋಡ್ಬೋದು ಸ್ನೇಹಿತರೆ, Cubase 5 ಸಂಪೂರ್ಣವಾಗಿ ಇನ್ಸ್ಟಾಲೇಷನ್ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೋಡ್ಬೋದು, ಇನ್ಸ್ಟಾಲ್ ಆಟೋಮೆಟಿಕ್ ಆಗ್ತಾ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿ, ಟಿಕ್ ಮಾರ್ಕ್ ಮಾಡಿ. ಟಿಕ್ ಮಾರ್ಕ್ ಹಾಕಿ ಇಲ್ಲಿ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಎಸ್ ಕೊಡಿ. ಎಸ್ ಕೊಟ್ಟ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ಮತ್ತು ಇನ್ಸ್ಟಾಲ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋನ ನೋಡ್ತಕ್ಕಂಥ ಎಲ್ಲರೂ ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಮತ್ತು ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಇದು ಟಿಕ್ ಮಾರ್ಕ್ ಆಗುತ್ತೆ ಇನ್ಸ್ಟಾಲ್ಗೆ. ಮತ್ತು ಇನ್ಸ್ಟಾಲ್ ಅಂತ ಕೊಡಿ. ಇಲ್ಲಿ ಕ್ಲಿಕ್ ಮಾಡಿ. ಪ್ರತಿ ಸಲ ಹೀಗೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟನ್ನು ಕೊಡಿ, ಮತ್ತು ನೆಕ್ಸ್ಟು ಈಗ ಇನ್ಸ್ಟಾಲು. ನೋಡ್ಬೋದು ಸ್ನೇಹಿತರೆ ಇಲ್ಲಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ ಹೊಸಬ್ರನ್ನೆಲ್ಲ ನೋಡ್ತಿದ್ರೆ ಸಬ್ಸ್ಕ್ರೈಬರ್ ಆಗಿರಿ. Cubase 5 ಬಗ್ಗೆ ಏನೇ ಡೌಟ್ಗಳಿದ್ರು ಕಮೆಂಟ್ ಮಾಡಿರಿ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಅನುಕೂಲ ಆಗ್ತದೆ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಚಾನಲ್ ಸಬ್ಸ್ಕ್ರೈಬರ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಮಾಡಿರಿ.
ಮತ್ತು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಇದನ್ನು ಕ್ಲಿಕ್ ಮಾಡಿ ಇನ್ಸ್ಟಾಲ್ ಅಂತ ಕೊಡಿ. ಮತ್ತು ನಂತರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಕೊಡಿ. ಕೊಟ್ಟ ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ಮತ್ತು ಇನ್ಸ್ಟಾಲ್ ಕೊಡಿ. ಇನ್ಸ್ಟಾಲ್ ಕೊಟ್ಟ ನಂತರ ನೋಡ್ಬೋದು ಸ್ನೇಹಿತರೆ, ಇವಾಗ ಇಲ್ಲಿ ಕ್ಲಿಕ್ ಮಾಡಿ, ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮತ್ತು ಇನ್ಸ್ಟಾಲ್. ನೋಡ್ಬೋದು ಸ್ನೇಹಿತರೆ, ಇದೇ ರೀತಿಯಾಗಿ ನೀವು ಕೂಡ ಮಾಡಿದ್ರೆ ನಿಮ್ಮ PCಯಲ್ಲಿ ಕೂಡ ಇನ್ಸ್ಟಾಲ್ ಆಗುತ್ತೆ. ನೋಡ್ಬೋದು, ಇನ್ಸ್ಟಾಲ್ ಇನ್ಸ್ಟಾಲ್. ಇದರಲ್ಲಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಆಟೋಟ್ಯೂನ್ ಯಾವ ಥರ ಹಾಕಬೇಕು, ಮಾಸ್ಟ್ರಿಂಗ್ ಯಾವ ರೀತಿ ಮಾಡಬೇಕು ವೋಕಲ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಮತ್ತು Cubase 5ಯಲ್ಲಿ ಕರೋಕೆ ಯಾವ ರೀತಿ ಮಾಡಬೇಕು ಎಲ್ಲ A to Z ಮಾಹಿತಿನ ತಿಳಿಸ್ಕೊಡ್ತಾ ಇರ್ತೀನಿ. ನನಗೆ ತಿಳಿದಷ್ಟರ ಮಟ್ಟಿಗೆ ನಾನು ಹೇಳ್ಕೊಡ್ತಾ ಇರ್ತೀನಿ. ಹಂಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ ಇನ್ಸ್ಟಾಲ್ನ ಮಾಡಕತ್ತೀನಿ ನೋಡೋ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ನೆಕ್ಸ್ಟ್. ನಿಮ್ಗೆ ಏನೇ ಡೌಟ್ ಇದ್ದರೂ ವಿಡಿಯೋಗೆ ಕಮೆಂಟ್ ಮಾಡಿ ಕೇಳಿರಿ, ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಸ್ನೇಹಿತರೆ. ಎಲ್ಲ ಫೈನಲ್ ಇನ್ಸ್ಟಾಲ್ ಆದ ನಂತರ ನೋಡ್ಬೋದು ಯಾವ ರೀತಿ ಬರುತ್ತಂತ ನೋಡ್ಬೋದು. ಇವಾಗ ಲಾಸ್ಟಲ್ಲಿ ಸೌಂಡ್ ಬರುತ್ತೆ, ಅಪ್ಡೇಟ್ ವರ್ಷನ್ ಇನ್ಸ್ಟಾಲ್ ಆಗ್ತಾ ಇದೆ. ನೋಡ್ಬೋದು ಸ್ನೇಹಿತರೆ, ಲಾಸ್ಟಲ್ಲಿ ಸೌಂಡ್ ಬರುತ್ತೆ. ನೆಕ್ಸ್ಟ್ ಅಂತ ಕೊಡಿ, ಮತ್ತೆ ಇವಾಗ ಸೌಂಡ್ ಬರುತ್ತೆ ನೋಡಿ. ನೆಕ್ಸ್ಟ್ ಕೊಡಿ, ನೆಕ್ಸ್ಟ್ ಕೊಡಿ, ಮತ್ತು ಸಬ್ಮಿಟ್. ಇವಾಗ ಓಪನ್ ಮಾಡಿ, ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ನೀವು ಕೂಡ ಇನ್ಸ್ಟಾಲ್ ಮಾಡಿ. ಹಾಗೆ ನಮ್ಮ ಚಾನಲೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರ ಎಲ್ಲರೂ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡಿರಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತ ಇದೆಯಲ್ಲ, ನ್ಯೂ ಪ್ರಾಜೆಕ್ಟನ್ನು ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಫೈಲನ್ನು ಕೇಳುತ್ತೆ, ಯಾವುದರಲ್ಲಿ ಸೇವ್ ಮಾಡ್ತೀನಿ. ನಾನು ಆಡಿಯೋದಲ್ಲಿ ಸೇವ್ ಮಾಡ್ತೀನಿ. ಇಷ್ಟು ಕ್ಲಿಕ್ ಮಾಡಿ ಓಕೆ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕ್ಲಿಕ್ ಮಾಡಿ, ಮತ್ತೆ ಇದನ್ನು ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ರೈಟ್ ಕ್ಲಿಕ್ ಮಾಡಿ. ರೈಟ್ ಕ್ಲಿಕ್ ಮಾಡಿದ ನಂತರ ಇದರ ಮೇಲೆ ಕ್ಲಿಕ್ ಮಾಡಿ. ನನಗೆ ಮೋನೋದಲ್ಲಿ ಬೇಕು, ಹಾಗಾಗಿ ನಾನು ಮೋನೋ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಎಷ್ಟು ಬೇಕು ನಮಗೆ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡ್ಬೋದು ಎಷ್ಟು ಟ್ರ್ಯಾಕ್ಗಳು ಬೇಕಂತ ಕೇಳುತ್ತೆ. 3 ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿದ ನಂತರ ಓಕೆ ಓಕೆ ಕೊಟ್ಟ ನಂತರ ಇದೇನೋ ಸರ್ಸ್ಬೇಕು ಅನಿಸುತ್ತೆ ಅಂದ್ರೆ ಮಾಸ್ಟರಿಂಗ್ ಮಾಡೋಕೆ ಹಿಂಗೆ ಸರ್ಸ್ಕೋಬೇಕು. ಎಲ್ಲಷ್ಟಕ್ಕೆ ಹಿಂಗೆ ಸೇಮ್ ಟು ಸೇಮ್ ನೋಡ್ಬೋದು. ನೆಕ್ಸ್ಟ್ ವಿಡಿಯೋ ಒಳಗೆ ಆಟೋ ಟ್ಯೂನ್ ಹೆಂಗೆ ಹಾಕಬೇಕು, ಹೆಂಗೆ ಇನ್ಸ್ಟಾಲೇಷನ್ ಮಾಡಬೇಕು, ಯಾವ ಆಟೋ ಟ್ಯೂನ್ ಬೆಸ್ಟು, 8.1 ಬೆಸ್ಟ್ ಇದೆ, ಅದನ್ನು ಹೆಂಗೆ ಇದರಲ್ಲಿ ಕ್ಯೂಬಸ್ಗಳಲ್ಲಿ ಹಾಕ್ಬೇಕಂತ ಹೇಳ್ಕೊಡ್ತೀನಿ. ಮತ್ತು ಸ್ಕೇಲ್ ಯಾವ ರೀತಿ ಕಂಡುಹಿಡ್ಕೋಬೇಕು ನಾವು ಟ್ರ್ಯಾಕಿಗೆ. ಈಗ ಯಾವ ಟ್ರ್ಯಾಕ್ ಇರುತ್ತೆ ಅದೇ ಟ್ರ್ಯಾಕಿನ ತಕ್ಕನೇ ಹಾಡಬೇಕಾಗುತ್ತೆ. ಆದರೆ ಸ್ಕೇಲ್ ಹಾಕಿದಾಗ ಅದು ಪರ್ಫೆಕ್ಟಾಗಿ ನಿಮ್ಮ ವೋಕಲ್ಗೆ ಕುಂತ್ಕೊಳ್ಳುತ್ತೆ. ಯಾವ ರೀತಿ ಕಂಡುಹಿಡಿಯಬೇಕು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನಿಮ್ಗೆ ಏನೇ ಡೌಟ್ ಇದ್ದರೆ.